ಅದಕ್ಕೆ ಒಪ್ಪೋದಿಲ್ಲ. ಯಾಕಂತಂದರೆ ನಿಮ್ಮನ್ನು ಸೇರಿಸ್ಕೊಂಡ್ರೆ ನಮ್ಮ ದೇಶ, ನಮ್ಮ ಸೇನೆ ಮಲಿನ ಆಗುತ್ತೆ ಅಂತೇಳಿ ಅವ್ರನ್ನ ಸೇರಿಸ್ಕೊಳ್ಳೋದಿಲ್ಲ. ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಸಿಕ್ಕಿದ್ದೇನೆ ಬ್ರಿಟಿಷರು ತಮ್ಮ ಸೇನೆಯಲ್ಲಿ ಜಾತಿಯನ್ನು ಗಣನೆಗೆ ತಗೊಳ್ದಿರ ಸಮಾನವಾದಂಥ ಅವಕಾಶ ಕೊಟ್ಟ. ಯುದ್ಧದಲ್ಲಿ ಮೊದಲು ಸಾಯುವುದು ಸತ್ಯ. ಸಾಮಾನ್ಯ ಜನರ ವಿವೇಕಕ್ಕೂ ಕೂಡ ಉನ್ಮಾದದ ಮಂಕು ಕವಿದಾಗ ಆ ದೇಶ. ಇವತ್ತು ಮೇ ಹತ್ತು, ಮೇ ಹತ್ತಕ್ಕೆ ಒಂದು ತನ್ನದೇ ಆದಂಥ ಮಹತ್ವ ಇದೆ. ಸಾವಿರದ ಎಂಟುನೂರ ಐವತ್ತೇಳರ ಮೇ ಹತ್ತನೇ ತಾರೀಕು ಈ ದೇಶದ ಮುಸ್ಲಿಂ ಮತ್ತು ಹಿಂದೂ ಸೈನಿಕರಿಬ್ಬರೂ ಒಟ್ಟಿಗೆ ಸೇರಿ ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಪ್ರಾರಂಭಿಸಿದಂಥ ದಿನ ಮೇ ಹತ್ತನೇ ತಾರೀಕು. ಆ ರೀತಿ ದೇಶದ ಚರಿತ್ರೆಯ ಇತಿಹಾಸದಲ್ಲಿ ಒಂದು ಸೇನೆ, ಜನರ ಸೇನೆ ತಾವೇ ಕಟ್ಟಿಕೊಂಡಾಗ, ಈ ದೇಶವನ್ನು ಉಳಿಸ್ಕೊಳ್ಬೇಕು ಅಂತಾದಾಗ ಆ ಸೇನೆಯ ಒಳಗಡೆ ಒಂದು ರೀತಿ ನಾವೆಲ್ಲರೂ ಭ್ರಾ ಸ್ನೇಹಿತರು ಅನ್ನುವಂತಹ ಭಾವನೆ, ಅಣ್ಣ ತಮ್ಮಂದರು ಅನ್ನೋ ಭಾವನೆಯನ್ನು ಕಟ್ಟಿಕೊಂಡು ಹೆಂಗೆ ಅದು ಸಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತೆ ಅನ್ನೋದಕ್ಕೆ ಸಾವಿರದ ಎಂಟುನೂರ ಐವತ್ತೇಳು ಒಂದು ದೊಡ್ಡ ಉದಾಹರಣೆ. ಅದಕ್ಕೆ ಇನ್ನೊಂದಕ್ಕೆ ಹೋದರೆ, ಸೇನೆಯ ಬಗ್ಗೆನೇ ನಾವು ಮಾತಾಡೋದಾದರೆ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಕ್ಕೆ ಟಿಪ್ಪು ಸುಲ್ತಾನ್ ಮೇ ನಾಲ್ಕನೇ ತಾರೀಕಿಗೆ ಸತ್ತಾಗ ಅದವರ ತನಕ ಬ್ರಿಟಿಷರು ತಾವು ಗೆದ್ದಂಥ ಎಲ್ಲ ಸ್ಥಳೀಯ ರಾಜರ ಸೇನೆಗಳನ್ನು ಬರ್ಖಾಸ್ತು ಮಾಡಿರ್ತಾರೆ. ಸಾರಿ, ಆ ಸೇನೆಗಳನ್ನು ತಮ್ಮ ಬ್ರಿಟಿಷ್ ಸೇನೆಗೆ ನೋಂದಾವಣೆ ಮಾಡ್ಕೊಂಡಿರ್ತಾರೆ. ಆದರೆ ಟಿಪ್ಪುವಿನ ಸೇನೆಯನ್ನು ಮಾತ್ರ ಬರ್ಖಾಸ್ತು ಮಾಡಿಬಿಡ್ತಾರೆ. ಟಿಪ್ಪುವಿನ ಸೇನೆಯನ್ನು ನಾವು ಬ್ರಿಟಿಷ್ ಸೇ ಸೇವೆಗೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಏನಕ್ಕೆ ಅಂತಂದರೆ ಟಿಪ್ಪುವಿನ ಸೇನೆಯಲ್ಲಿದ್ದ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯಾದಂಥ ಬ್ರಿಟಿಷರನ್ನು ಸೋಲಿಸಿ ಹಾಗೂ ನಂತರದ ಕಟ್ಟುವ ಸಮಾಜದಲ್ಲಿ ನಮ್ಮೆಲ್ಲರಿಗೂ ಕೂಡ ಗೌರವಯುತವಾದಂಥ ಪಾತ್ರ ಇದೆ ಎನ್ನುವ ಭಾವವನ್ನು ಟಿಪ್ಪುವಿನ ಸೈನ್ಯ ಕೊಟ್ಟಿರುತ್ತೆ. ಯಾಕಂದರೆ ಟಿಪ್ಪುವಿನ ಸೈನ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ದೇಶದಲ್ಲಿ ಅತ್ಯಂತ ಶೋಷಿತರು, ದಮನಿತರು ಕೂಡ ಭಾಗವಹಿಸಿರ್ತಾರೆ, ಒಂದು ರೀತಿಯ ಗೌರವವನ್ನು ಅನುಭವಿಸಿರ್ತಾರೆ. ಇನ್ಫ್ಯಾಕ್ಟ್ ಇದನ್ನೇ ಅಂಬೇಡ್ಕರ್ ಅವರು ಮುಂದುವರಿಸಿ ಭೀಮಾ ಕೊರೆಗಾಂವ್ ಪ್ರಕರಣದಲ್ಲೂ ಕೂಡ ಮಾತಾಡಬೇಕಾದ್ರೆ, ಭೀಮಾ ಕೊರೆಗಾಂವ್ ಯಾತಕ್ಕೆ ಮುಖ್ಯ ಆಗುತ್ತೆ ಮತ್ತು ಯಾತಕ್ಕೆ ಬ್ರಿಟಿಷ್ ಸೇನೆ, ಇನ್ಫ್ಯಾಕ್ಟ್ ಅವಾಗ ಸುಮಾರು ಚರ್ಚೆ ಬರುತ್ತೆ. ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ ನಿಮಗೆ ಗೊತ್ತಿದೆ, ಪೇಶ್ವೆಗಳು ಪೇಶ್ವೆಗಳು ಪ್ರಧಾನವಾಗಿ ಬ್ರಾಹ್ಮಣಶಾಹಿಗಳು, ದಲಿತರನ್ನ ತುಚ್ಛವಾಗಿ ಕಾಣ್ತಿದ್ದಂಥ ಜನರು. ಅದರ ವಿರುದ್ಧ ಅಂಬೇಡ್ಕರ್ ಅವರು ಕಟ್ಟಿಕೊಟ್ಟಿರುವ ಕಥನದ ಪ್ರಕಾರ ಬ್ರಿಟಿಷ್ ಫಸ್ಟ್ ಅವರು ಕೇಳ್ತಾರೆ ಪೇಶ್ವೆಗಳನ್ನ, ನಿಮ್ಮ ಜೊತೆ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ. ಅದಕ್ಕೆ ಒಪ್ಪೋದಿಲ್ಲ. ಯಾಕಂತಂದರೆ ನಿಮ್ಮನ್ನು ಸೇರಿಸ್ಕೊಂಡ್ರೆ ನಮ್ಮ ದೇಶ, ನಮ್ಮ ಸೇನೆ ಮಲಿನ ಆಗುತ್ತೆ ಅಂತೇಳಿ ಅವ್ರನ್ನ ಸೇರಿಸ್ಕೊಳ್ಳೋದಿಲ್ಲ. ಆಗ ಬ್ರಿಟಿಷರ ಜೊತೆ ಸೇರಿಕೊಂಡು ಅವರು ಪೇಶ್ವೆಗಳನ್ನು ಸೋಲಿಸ್ತಾರೆ. ಆ ರೀತಿ ಅದು ಬ್ರಾಹ್ಮಣಶಾಹಿಯನ್ನು ಗುಲಾಮಿತನದ ವಿರುದ್ಧದ ಹೋರಾಟವೂ ಕೂಡ ಆಗಿದೆ. ಆದ್ದರಿಂದ ಅದು ದಲಿತರ ಗೌರವದ ಸಂಕೇತ ಅಂತ ಅಂಬೇಡ್ಕರ್ ಅವರು ಭೀಮಾ ಕೊರೆಗಾಂವ್ ಬಗ್ಗೆ ಬರೀತಾರೆ. ಸ್ತೂಪ ಎಲ್ಲ ಇರೋದನ್ನು ಕೂಡ ನಾವು ನೋಡಿದ್ದೀವಿ. ಹಂಗೆ ನೋಡೋದಾದರೆ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಸಿಕ್ಕಿದ್ದೇನೆ ಬ್ರಿಟಿಷರು ತಮ್ಮ ಸೇನೆಯಲ್ಲಿ ಜಾತಿಯನ್ನು ಗಣನೆಗೆ ತಗೊಳ್ದಿರ ಸಮಾನವಾದಂಥ ಅವಕಾಶ ಕೊಟ್ಟಂಗೆ.
ಅದೇ ರೀತಿ ಇನ್ನೊಂದು ಸೇನೆ ಬಗ್ಗೆನೂ ಕೂಡ ನಾವು ಸೇನೆ ಬಗ್ಗೆ ಮಾತಾಡ್ಬೇಕಾದ್ರೆ ಗಮನಿಸ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ, ಅದಕ್ಕೂ ಮುಂಚೆ ಇದು ಮೇ ಎಂಟನೇ ತಾರೀಕು. ಈ ಮೇ ಎಂಟನೇ ತಾರೀಕು ನೀವೆಲ್ಲ ಗಮನಿಸಿರ್ಬೋದು, ರಷ್ಯಾದಲ್ಲಿ ದೊಡ್ಡ ರೀತಿಯಾದಂಥ ಸೆಲೆಬ್ರೇಷನ್ ಆಯಿತು. ಏನಕ್ಕಪ್ಪ ಅಂತಂದರೆ ಎರಡನೇ ಮಹಾಯುದ್ಧದಲ್ಲಿ ಹಿಟ್ಲರ್ನ ಸೈನ್ಯವನ್ನು ಸೋಲಿಸಿದ ದಿನ. ಅಂತಿಮವಾಗಿ ಹಿಟ್ಲರ್ನ ಸೈನ್ಯ ಸೋತಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕೆಂಪು ಸೇನೆಯಿಂದ, ರಷ್ಯಾದಿಂದ. ಸೊ ಹೀಗಾಗಿ ಆ ರಷ್ಯಾ ಸೇನೆಯಲ್ಲಿ ಅತಿ ಹೆಚ್ಚು ಜನ ಎರಡನೇ ಮಹಾಯುದ್ಧದಲ್ಲಿ ಸತ್ತವರು ರಷ್ಯಾದವರು, ಆ ನಂತರ ಚೈನಾದವರು. ಆ ಸೇನೆಯೂ ಕೂಡ ಅಲ್ಲಿ ದೇಶಭಕ್ತಿ ಅನ್ನೋದು ಅಮೂರ್ತವಾಗಿರಲಿಲ್ಲ, ದೇಶ ಅನ್ನೋದು ಅಮೂರ್ತವಾಗಿರಲಿಲ್ಲ. ಇದನ್ನು ಉಳಿಸಿಕೊಂಡರೆ ನಮ್ಮೆಲ್ಲರಿಗೂ ಕೂಡ ಗೌರವಯುತವಾದ ಬದುಕಿದೆ ಎನ್ನುವಂತಹ ಸೇನೆ ಅಲ್ಲಿ ನಮಗೊಂದು ಕಾಣುತ್ತೆ. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನೀವೆಲ್ಲರೂ ಕೂಡ ಒಂದು ಪುಸ್ತಕ ಓದಿರ್ತೀರಿ, ಆನೆಯನ್ನು ಮಡಿಸಿದ ಇರುವೆಗಳು ಅಂತೇಳಿ, ಮಿಡತೆಗಳು, ಆನೆಯನ್ನು ಮಣಿಸಿದ ಮಿಡತೆಗಳು ಅಂತ ಅಮೇರಿಕಾದಂಥ ದೈತ್ಯ ಸಾಮ್ರಾಜ್ಯಶಾಹಿಯನ್ನು ವಿಯೆಟ್ನಾಂನ ಸಾಮಾನ್ಯ ಜನರ ಹರಕಲು ಬಟ್ಟೆ ಹೊರತೊಟ್ಟಂಥ ಸೈನ್ಯ ಸೋಲಿಸುತ್ತೆ. ಅಲ್ಲೂ ಕೂಡ ಸೇನೆಯಲ್ಲಿ, ಆ ಸೇನೆಯಲ್ಲಿ ಅದೆಲ್ಲಿಂದ ಬರುತ್ತೆ? ಅದು ಕೇವಲ ಅಮೂರ್ತ ದೇಶಭಕ್ತಿಯಲ್ಲ, ದೇಶವನ್ನು ಕಟ್ಟಬೇಕು ನಾವೆಲ್ಲರೂ ಒಟ್ಟಿಗೆ ಸೇರಿ, ನಮ್ಮೆಲ್ಲರಿಗೂ ಕೂಡ ಸಮಾನ ಅವಕಾಶ ಇರುತ್ತೆ ಅಂತ ಒಂದು ಭಾವಿ ದೇಶದಲ್ಲಿ ಎನ್ನುವ ರೀತಿಯಲ್ಲಿ ಕಟ್ಟದಂಥ ಸೇನೆಗಳು. ಹೀಗಾಗಿ ಸೇನೆ ಅಂತ ಬಂದಾಗ, ಸೇನೆಯೊಳಗಿನ ಬದುಕು ಅಂತ ಬಂದಾಗ ಅದು ನೇರವಾಗಿ ಯಾವ ಸೇನೆ ಯಾವ ದೇಶದಲ್ಲಿದೆಯೋ ಆ ದೇಶದ ರಾಜಕೀಯದ ಪ್ರತಿಫಲನ ಆಗಿರುತ್ತೆ ಅನ್ನೋದನ್ನು ನಾವು ಮರಿಬಾರದು. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಯುದ್ಧ ಅಂತ ಬಂದಾಗಲೂ ಕೂಡ ಒಬ್ಬ ಶೋಷಣೆ ಮಾಡೋರ ವಿರುದ್ಧ ನಡೆಯುವ ಯುದ್ಧದಲ್ಲಿ ಸಾಮಾಜಿಕ ನ್ಯಾಯ ನಮಗೆ ಸಿಗುತ್ತೆ. ಬ್ರಿಟಿಷರು ವಸಾಹತುಶಾಹಿಗಳು ನಮ್ಮ ಮೇಲೆ ದಾಳಿ ಮಾಡ್ತಾರೆ, ಆದ್ದರಿಂದ ನಾವು ಯುದ್ಧವನ್ನೇ ಮಾಡಿ ನಮ್ಮ ಸ್ವಾತಂತ್ರ್ಯವನ್ನು ಗೆದ್ದುಕೊಳ್ಬೇಕು, ಅದರಲ್ಲೊಂದು ನ್ಯಾಯ ಇದೆ. ಆದರೆ ಇವತ್ತು ಸಮಕಾಲೀನ ಪ್ರಪಂಚದಲ್ಲಿ ನಡೀತಿರೋ ಎಲ್ಲ ಯುದ್ಧಗಳು ಕೂಡ, ಉಕ್ರೇನ್ ರಷ್ಯಾ ಬಗ್ಗೆ ಆಗಿರ್ಬೋದು, ಅಥವಾ ಇಸ್ರೇಲ್ ಪ್ಯಾಲೆಸ್ತೈನ್ ಮೇಲೆ ಮಾಡ್ತಿರುವಂಥ ಯುದ್ಧ ಆಗಿರ್ಬೋದು, ಈ ಯುದ್ಧಗಳಲ್ಲಿ ಸಂಪೂರ್ಣವಾಗಿ ಸತ್ಯವೂ ಕೂಡ ಮಾರಿಕೊಂಡ ಸತ್ಯವಾಗಿದೆ. ಯುದ್ಧದ ಬಗ್ಗೆ ಬಹಳ ಮುಖ್ಯವಾಗಿ ಒಂದು ಮಾತು ಹೇಳ್ತಾರೆ, ಯುದ್ಧದಲ್ಲಿ ಮೊದಲು ಸಾಯುವುದು ಸತ್ಯ, ಮೊದಲ ಕ್ಯಾಶುಯಾಲಿಟಿ ಸತ್ಯ. ಯಾಕಂದರೆ ಅವಾಗ ಒಬ್ಬೊಬ್ಬ ಪಕ್ಷದ್ದು ಒಂದೊಂದು ಸತ್ಯ ಇರುತ್ತೆ, ಆ ಕಡೆ ಪಕ್ಷದ್ದೊಂದು ಸತ್ಯ ಇರುತ್ತೆ, ಈ ಕಡೆ ಪಕ್ಷದ್ದೊಂದು ಸತ್ಯ ಇರುತ್ತೆ. ನಿಜವಾದ ಸತ್ಯ ಅನ್ನೋದು ಯಾವತ್ತೂ ದಕ್ಕದೇನೆ ಹೋಗ್ಬೋದು. ಯಾವುದೇ ಯುದ್ಧದಲ್ಲಿ ಸೋತವ್ರು ಇರ್ತಾರೆ, ಗೆದ್ದವ್ರು ಇರ್ತಾರೆ. ಆ ಸೋಲು ಗೆಲುವನ್ನು ಎರಡನ್ನೂ ಅವಳಿ ಜವಳಿಯಾಗಿ ಹಡದ ತಾಯಿ ಸತ್ತೋಗಿರ್ತಾಳೆ. ಯಾಕಂದರೆ ಯಾವುದೇ ಯುದ್ಧದಲ್ಲಿ ಸೋತೋನು ಸಾಯ, ಗೆದ್ದೋನು ಸೋತಿರ್ತಾನೆ, ಸೋತೋನು ಸತ್ತಿರ್ತಾನೆ. ಇಂಥ ಯುದ್ಧಗಳಲ್ಲಿ ಏನು ನಿಲುವನ್ನು ತೆಗೆದುಕೊಳ್ಬೇಕು, ಸಾಮಾನ್ಯ ಜನರ ಪಾತ್ರ ಏನು, ಈ ಎಲ್ಲ ಪ್ರಶ್ನೆಗಳು ಕೂಡ ಸಮಕಾಲೀನ ಪ್ರಶ್ನೆಗಳಾಗಿ ನಮ್ಮ ಮುಂದೆ ಕಾಡ್ತಾ ಇವೆ ಇವತ್ತು.
ಇವತ್ತು ನಾವು ಯುದ್ಧದ ಸಂದರ್ಭದಲ್ಲೂ ಕೂಡ ಇದ್ದೀವಿ. ಯುದ್ಧ ಆಗದೇ ಇರಲಿ ಅಂತ ಬಯಸುವ ಸಂದರ್ಭದಲ್ಲಿದ್ದೀವಿ. ಯುದ್ಧ ಆಗದಿರ ಇತರ ಮಾರ್ಗಗಳ ಮೂಲಕ ಆಗಿರುವ ಅನ್ಯಾಯವನ್ನು ಸರಿಪಡಿಸಿಕೊಳ್ಳಬಹುದಾ ಅನ್ನುವ ಜವಾಬ್ದಾರಿಯನ್ನು ಮೊದಲು ನಾವೆಲ್ಲರೂ ಕೂಡ ಪ್ರದರ್ಶಿಸಬೇಕಾಗತ್ತೆ. ಆದರೆ ಯುದ್ಧವೇ ಒಂದು ಮಾರುಕಟ್ಟೆ ಆಗ್ಬಿಟ್ಟಾಗ, ಯುದ್ಧವೇ ಒಂದು ರಾಜಕಾರಣ ಆದಾಗ ಅತಿ ಹೆಚ್ಚು ಬಲಿ ಬೀಳೋ ಬಲಿಯಾಗುವಂಥವರು ಸಾಮಾನ್ಯ ಜನರಾಗಿರ್ತಾರೆ. ಸಾಮಾನ್ಯ ಜನರ ವಿವೇಕಕ್ಕೂ ಕೂಡ ಸಾಮಾನ್ಯ ಜನರ ವಿವೇಕಕ್ಕೂ ಕೂಡ ಉನ್ಮಾದದ ಮಂಕು ಕವಿದಾಗ ಆ ದೇಶ ತುಂಬ ದೊಡ್ಡ ತುಂಬ ದೊಡ್ಡ ಬೆಲೆಯನ್ನು ತೆರಬೇಕಾಗತ್ತೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತೀ ಮಾತಾಡ್ತಿರ್ಬೇಕಾದ್ರೂ ಕೂಡ ಬೆಳಗ್ಗೆಯಿಂದ ನನ್ನ ಭಾಷಣದಿಂದ ಕೊಲ್ಯಾಟ್ರಲ್ ಡ್ಯಾಮೇಜ್ ಆಗದಂಗೆ ಹೆಂಗಪ್ಪ ಮಾತಾಡೋದು ಅಂತ ಯೋಚಿಸ್ತಾ ಇದ್ದೀನಿ. ಕೊಲ್ಯಾಟ್ರಲ್ ಡ್ಯಾಮೇಜ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಗುಂಡಾಕೋದೊಂದು ಕಡೆ, ಪಾಪ ಅದ್ರ ಪರಿಣಾಮ ಬೇರೆ ಯಾರ್ಯಾರೋ ಸತ್ತೋಗಿರ್ತಾರೆ. ಸೊ ಆ ಥರ ಭಾಷಣಗಳು ಕೂಡ ಕೊಲ್ಯಾಟ್ರಲ್ ಡ್ಯಾಮೇಜ್ ಮಾಡುವ ಸಂದರ್ಭದಲ್ಲಿ ನಾವಿದ್ದೀವಿ. ಆ ಕೊಲ್ಯಾಟ್ರಲ್ ಡ್ಯಾಮೇಜ್ ಆದಾಗ ನಮಗೆ ನಾವೇ ಸೆನ್ಸಾರ್ಶಿಪ್ ಹಾಕ್ಕೊಂಡು ಮಾತಾಡುವಂತಹ ಕಾಲಘಟ್ಟ ಇದು. ಯಾಕಂದರೆ ಮೊದಲು ನಿಮಗೆ ನೋಡಿದೆ, ನಿನ್ನೆ ತಾನೇ the wire ಅನ್ನೋ ಪತ್ರಿಕೆ ಮೇಲೆ ನಿಷೇಧವನ್ನು ಹಾಕಿದ್ರು, ಮಕ್ತೂಬ್ ಅನ್ನುವ ಚಾನೆಲ್ನ ಬ್ಯಾನ್ ಆಗಿದೆ. ಸುಮಾರಷ್ಟು ಕಡೆ ಇದೇ ಸರ್ಕಾರ ತಂದಂಥ ಹಲವಾರು ಅನ್ಯಾಯಯುತವಾದಂಥ ನೀತಿಗಳ ಬಗ್ಗೆ ನಡೀತಿದ್ದಂಥ ಹೋರಾಟಗಳು ಪೋಸ್ಟ್ಪೋನ್ ಆಗ್ತಾ ಇದ್ದಾವೆ. ನನಗೆ ಗೊತ್ತಿರೋ ಹಾಗೆ ಉಡುಪಿನಲ್ಲಿ ಹದಿಮೂರನೇ ತಾರೀಕು ಇದ್ದಂಥ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧದ ಹೋರಾಟ ಪೋಸ್ಟ್ಪೋನ್ ಆಗಿದೆ. ನಿನ್ನೆ ದಾವಣಗೆರೆಯಲ್ಲಿ ಒಂದು ದೊಡ್ಡ ಹೋರಾಟ ಇತ್ತು, ಅದರ ವಿರುದ್ಧ ಅದು ಪೋಸ್ಟ್ಪೋನ್ ಆಗಿದೆ. ಅಂದರೆ ಇದು ಹೀಗಾಗಬಾರ್ದು. ಯುದ್ಧ ಮಿಕ್ಕಿದ್ದೆಲ್ಲವನ್ನೂ ಮರೆಸುವ ಒಂದು ಉನ್ಮಾದವಾಗಬಾರ್ದು. ಯುದ್ಧ ಅಂತಿಮವಾದಂಥ ಆಯ್ಕೆ ಆಗಬೇಕು. ಸೇನೆ ಸಾರಾಂಶದಲ್ಲಿ ನ್ಯಾಯದ ಬುನಾದಿಯ ಮೇಲೆ ಕಟ್ಟುವ ಸೇನೆ ಆಗಿರಬೇಕು. ಸೇನೆಯ ಒಳಗಡೆ ಆ ನ್ಯಾಯ ಇರಬೇಕು. ಹುಸಿ ಉನ್ಮಾದಗಳಲ್ಲಿ ನಮ್ಮನ್ನು ನಾವು ಭ್ರಾಮಕ ಲೋಕದಲ್ಲಿ ಇಟ್ಕೊಂಡಾಗ ಇಲ್ಲಿ ಬರುವ ನಾಲ್ಕು ಪಾತ್ರಗಳು ಕೂಡ ನಾಲ್ಕು ಬಗೆಯ ದುರಂತಗಳನ್ನು ತೋರಿಸ್ತವೆ. ಅದು ಸಂಭವಿಸಬಾರದು. ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರನೇ ತಾರೀಕು ನವೆಂಬರ್ ಇಪ್ಪತ್ತೈದನೇ ತಾರೀಕು ಸಂವಿಧಾನವನ್ನು ಬರೆದು ಮುಗಿಸಿ ದೇಶಕ್ಕೆ ಅರ್ಪಣೆ ಮಾಡಬೇಕಾದ್ರೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟರು. ಇಂದು ನಾವು ಅತ್ಯಂತ ವೈರುಧ್ಯಮಯವಾದಂಥ ಯುಗವನ್ನು ಪ್ರವೇಶಿಸ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಕೂಡ ಎಲ್ಲರಿಗೂ ಒಂದೇ ಓಟು, ಅಂಬಾನಿಗೂ ಒಂದೇ ಓಟು, ನನಗೂ ಒಂದು, ಬೋರೇಗೌಡನಿಗೂ ಒಂದೇ ಓಟು ಅಂತ ಬಂದಿದೆ. ಆದರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆಗಳು ಹಾಗೆ ಮುಂದುವರೆದು ಮುಂದುವರೆದಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ಒಂದು ವಾಕ್ಯ ಇದೆ, ಅದನ್ನು ಟ್ರಾನ್ಸ್ಲೇಷನ್ನಲ್ಲಿ ಎಲ್ಲ ಕನ್ನಡ ಟ್ರಾನ್ಸ್ಲೇಷನಲ್ಲೂ ಅದನ್ನು ಬಿಟ್ಬಿಟ್ಟಿದ್ದಾರೆ. By reasons of the institution we pursue. ನಾವು ಸ್ವಾತಂತ್ರ್ಯ ಬಂದರೂ ಕೂಡ ಮುಂದುವರಿಸಿಕೊಂಡು ಹೋಗುವ ಸಂಸ್ಥೆಗಳ ಮೂಲಕ ಕಾರಣಕ್ಕಾಗಿ ಬ್ರಾಹ್ಮಣಶಾಹಿ ಜಾತಿ ವ್ಯವಸ್ಥೆ, ಲಾಭಕೋರ ಬಂಡವಾಳಶಾಹಿ ವ್ಯವಸ್ಥೆ, ಈ ಎರಡು ಕಾರಣಗಳಿಂದಾಗಿ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ ಮುಂದುವರಿಯುತ್ತೆ.
ಅದರ ಅರ್ಥ ಏನು? ಶ್ರೀಮಂತರು ಬಡವರ ಮೇಲೆ ಯುದ್ಧ ಮಾಡ್ತಾರೆ, ಶೋಷಕ ಜಾತಿಗಳು ಶೋಷಿತ ಜಾತಿಗಳ ಮೇಲೆ ಯುದ್ಧವನ್ನು ಮುಂದುವರಿಸ್ತಾರೆ. ಪುರುಷಾಧಿಪತ್ಯ ಹೊಂದಿರುವಂತಹ ಬ್ರಾಹ್ಮಣಶಾಹಿ ಪುರುಷಾಧಿಪತ್ಯ ವ್ಯವಸ್ಥೆ ಮಹಿಳೆಯರ ಮೇಲೆ ಯುದ್ಧವನ್ನು ಮುಂದುವರಿಸ್ತಾರೆ. ಯುದ್ಧವನ್ನು ಹಾಗೂ ನಾವು ವಿಸ್ತರಿಸ್ಕೊಳ್ಳಿಲ್ಲ ಅಂತಂದರೆ, ದೇಶ ಅಂದರೆ ಜನ ಅಂದರೆ ಜನ ಅಂತ ನಾವು ಭಾವಿಸೋದಾದರೆ ಈ ಯುದ್ಧವನ್ನು ತಡೆಗಟ್ಟೋದು ಹೇಗೆ? ಈ ಯುದ್ಧ ಮುಂದುವರಿತಾನೇ ಇದ್ದರೆ, ಈ ಯುದ್ಧದಲ್ಲಿ ಇದುವರ ತನಕ ಶೋಷಿತರೇ ಜಯ ಗಳಿಸ್ತಾ ಇದ್ದರೆ, ಗಡಿಭಾಗದಲ್ಲಿ ನಾವೇನು ಜಯ ಗಳಿಸಿದ್ರು ಕೂಡ ಸಾಮಾನ್ಯ ಜನರಿಗೆ ಯಾವ ಉಪಯೋಗವೂ ಅದರಲ್ಲಿಲ್ಲ. ಯಾಕಂದರೆ ಗಡಿಗಳಿರುವುದು ಕೇವಲ ದೇಶದ ಭೂಪಟದಲ್ಲಲ್ಲ, ಶ್ರೀಮಂತ ಮತ್ತು ಬಡವರ ನಡುವೆ ಒಂದು ದೊಡ್ಡ ಗಡಿಯನ್ನು ಹಾಕಲಾಗಿದೆ ಕಾನೂನುಗಳ ಮೂಲಕ, ಸಂವಿಧಾನದ ಮೂಲಕ. ಮೇಲ್ಜಾತಿ ಮತ್ತು ಕೆಳಜಾತಿಗಳ ನಡುವೆ ಒಂದು ದೊಡ್ಡ ಗಡಿಯನ್ನು ಹಾಕಿದ್ದಾರೆ. ಈ ಗಡಿಗಳನ್ನು ಮುರಿಯುವುದು ಹೇಗೆ? ಈ ಯುದ್ಧದಲ್ಲಿ ಸಾಮಾನ್ಯ ಗೆಲ್ಲುವುದು ಹೇಗೆ? ಈ ಯುದ್ಧ ಮುಂದುವರಿಯುತ್ತಿರೋದರ ಭಾಗವೇ ಸೇನೆ ಒಳಗಡೆನೂ ಕೂಡ ಈ ಥರದ ಯುದ್ಧ ಇರುತ್ತೆ. ಅಥವಾ ದೇಶ ಅಂದರೆ ಭೂಪಟ ಅಂದ್ಕೊಳ್ಳುವಂಥ ಒಂದು ಉನ್ಮಾದದಲ್ಲಿ ನಾವು ನಮ್ಮನ್ನು ನಾವೇ ಸೋಲಿಸ್ಕೊಳ್ತಿರ್ತೀವಿ ಎನ್ನುವಂತಹ ಒಂದು ಅತ್ಯಂತ ಗಂಭೀರವಾದಂಥ ಸಂದೇಶ, ಅತ್ಯಂತ ಸಜೀವವಾದಂಥ ಪಾತ್ರಗಳ ಹೊಂದಿಗೆ.